ಎಲ್ಲರಿಗೂ ನಮಸ್ತೆ. ನವರಾತ್ರಿಯ ಇನ್ನೊಂದು ಮಾಹಿತಿ ನಿಮಗಾಗಿ. ಈ ವರ್ಷ ಒಂಬತ್ತು ಅಲ್ಲ ಹತ್ತು ದಿನ ನಡೆಯುತ್ತಿದೆ ನವರಾತ್ರಿ. ವರ್ಷದ ಬಳಿಕ ಕೂಡಿಬರುತ್ತಲಿದೆ ಶುಭಯೋಗ. ಶರದ್ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನು ಒಂಬತ್ತು ವಿಭಿನ್ನ ರೂಪಗಳನ್ನು ಪೂಜಿಸಲಾಗುತ್ತದೆ ಮತ್ತು ಈ ಬಾರಿಯ ನವರಾತ್ರಿ ಬಹಳ ವಿಶೇಷವಾಗಿದೆ. ಏಕೆಂದರೆ ಈ ಬಾರಿ ನವರಾತ್ರಿ ಕೇವಲ ಒಂಬತ್ತು ದಿನ ಅಲ್ಲ, ಹತ್ತು ದಿನಗಳ ಕಾಲ ಆಚರಿಸಲಾಗುತ್ತದೆ. ವರ್ಷದ ಬಳಿಕ ಕೂಡಿಬರುತ್ತಲಿದೆ ಶುಭಯೋಗ. ನವರಾತ್ರಿ ಸಾಮಾನ್ಯವಾಗಿ ಒಂಬತ್ತು ದಿನಗಳ ಕಾಲ ಇರುತ್ತದೆ. ಆದರೆ ಈ ವರ್ಷ ನವರಾತ್ರಿ ಹತ್ತು ದಿನಗಳ ಕಾಲ ಇರುತ್ತದೆ. ಅಂದರೆ ದುರ್ಗಾದೇವಿಯನ್ನು ಹತ್ತು ದಿನಗಳ ಕಾಲ ಪೂಜಿಸಲಾಗುತ್ತದೆ. ಶರದ್ ನವರಾತ್ರಿ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ತಿಥಿಯಂದು ಪ್ರಾರಂಭವಾಗುತ್ತದೆ ಮತ್ತು ಈ ಅವಧಿಯಲ್ಲಿ ಚತುರ್ಥಿ ತಿಥಿ ಎರಡು ಬಾರಿ ಬರುತ್ತದೆ. ಆದ್ದರಿಂದ ಶರದ್ ನವರಾತ್ರಿ ಹತ್ತು ದಿನಗಳ ಕಾಲ ಇರುತ್ತದೆ. ವೇದ ಕ್ಯಾಲೆಂಡರ್ ಪ್ರಕಾರ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿನಾಂಕವು ಎರಡು ಭಾಗಗಳಲ್ಲಿ ಬರುತ್ತದೆ. ಅಂದರೆ ಈ ವರ್ಷ ನವರಾತ್ರಿಯ ಚತುರ್ಥಿ ಸೆಪ್ಟೆಂಬರ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಬರುತ್ತದೆ. ಆದ್ದರಿಂದ ನವರಾತ್ರಿ ಹತ್ತು ದಿನಗಳ ಕಾಲ ಇರುತ್ತದೆ. ಶರದ್ ನವರಾತ್ರಿ ಮೊದಲ ದಿನದಂದು ಘಟಸ್ಥಾಪನೆಯನ್ನು ನಡೆಸಲಾಗುತ್ತದೆ. ಇದನ್ನು ಕಲಶ ಸ್ಥಾಪನೆಯು ಎಂದು ಕರೆಯುತ್ತಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಶರದ್ ನವರಾತ್ರಿಯ ಮೊದಲ ದಿನ. ಘಟಸ್ಥಾಪನೆಯ ಶುಭ ಸಮಯವು ಬೆಳಗ್ಗೆ ಆರು ಒಂಬತ್ತಕ್ಕೆ ಪ್ರಾರಂಭವಾಗಿ ಬೆಳಗ್ಗೆ ಎಂಟು ಆರಕ್ಕೆ ಕೊನೆಗೊಳ್ಳುತ್ತದೆ. ಇದರರ್ಥ ಕಲಶ ಸ್ಥಾಪನೆಗೆ ಒಂದು ಗಂಟೆ ಐವತ್ತಾರು ನಿಮಿಷಗಳಿಗೆ ಶುಭ ಸಮಯದಲ್ಲಿ ಕಲಶ ಸ್ಥಾಪನೆಯನ್ನು ಮಾಡಲು ಸಾಧ್ಯವಾಗದಿದ್ದರೆ ಅಭಿಜಿತ್ ಮುಹೂರ್ತವನ್ನು ಸಹ ಶುಭವೆಂದು ಪರಿಗಣಿಸಲಾಗಿದೆ. ಇದು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಗ್ಗೆ ಹನ್ನೊಂದು ನಲವತ್ತೊಂಬತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೆಂಟರವರೆಗೆ ಇರುತ್ತದೆ. ಪಂಚಾಂಗದ ಪ್ರಕಾರ ಶರದೀಯ ನವರಾತ್ರಿಯ ಮೊದಲ ಹಲವಾರು ಶುಭ ಸಂಯೋಜನೆಗಳು ರೂಪುಗೊಳ್ಳುತ್ತವೆ. ಈ ದಿನವು ಉತ್ತರ ಫಾಲ್ಗುಣ ನಕ್ಷತ್ರ ಮತ್ತು ಹಸ್ತ ನಕ್ಷತ್ರದ ಸಂಯೋಗವನ್ನು ಸೂಚಿಸುತ್ತದೆ. ಇದನ್ನು ಪೂಜೆಗೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಜ್ಯೋತಿಷ್ಯದ ಲೆಕ್ಕಾಚಾರಗಳ ಪ್ರಕಾರ ಶರದೀಯ ನವರಾತ್ರಿಯು ಅತ್ಯಂತ ಶುಭವೆಂದು ಸಾಬೀತುಪಡಿಸುತ್ತದೆ. ಏಕೆಂದರೆ ಈ ವರ್ಷ ದುರ್ಗಾದೇವಿಯು ಆನೆಯ ಮೇಲೆ ಭೂಮಿಗೆ ಬರುತ್ತಾಳೆ. ಇದನ್ನು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗಿದೆ. ನವರಾತ್ರಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.